ಯಾಕೆ ಮಿಂಚು ಹಠ ಮಾಡ್ತೀಯಾ, ಊಟ ಮಾಡಿ ಮಲಗಬೇಕಲ್ವ ನೀನು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಪ್ಪ ಯಾಕಪ್ಪ ನೀ ಮೊದಲಿನ ಥರ ಇಲ್ಲಪ್ಪ, ಮೊದಲು ನಾವು ಊಟ ಮಾಡೋ ಟೈಮಿಗೆ ಬಂದುಬಿಡ್ತಿದ್ದೆ ನೀನು, ಈಗಾದರೆ ತುಂಬ ಲೇಟಾಗಿ ಬರ್ತಿದ್ಯಾ, ನನಗೆ ಬೇಗ ಊಟ ಮಾಡದಿದ್ರೆ ಇಲ್ಲಿ ಎದೆಲಿ ಒಂಥರ ನೋವಾಗುತ್ತೆ ಅಂತ ಮಿಂಚು ಎದೆಯನ್ನು ತೋರಿಸ್ಕೊಂಡು ಇಲ್ಲಿ ನೋವಾಗುತ್ತೆ ಅಂತ ಮಿಂಚು ಅವರು ಹೇಳ್ತಾರೆ. ಎದೆ ಅಂತ ಹೇಳೋದಿಲ್ಲ, ತೋರಿಸ್ಕೊಂಡು ನೋವಾಗುತ್ತೆ ಅಂತ ಹೇಳ್ತಾರೆ. ಅವಾಗ ಅಗಸ್ತ್ಯ ಅವರು ಕಣ್ಣೀರು ಹಾಕ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರು ಬರ್ತಾರೆ. ಬಂದು ಹೂವನ್ನು ತೆಗೆದುಕೊಂಡು ಬಂದಿರ್ತಾರೆ. ನಿನಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಗೊತ್ತಿತ್ತಾ ಅಂತ ಕೇಳ್ತಾರೆ ಅಗಸ್ತ್ಯ ಅವರು. ಸರ್, ನೀವು ಹೂವನ್ನು ಮುಚ್ಚಿಡ್ಬೋದು, ಆದರೆ ಹೂವಿನ ಪರಿಮಳವನ್ನು ಮುಚ್ಚಿಡೋಕ್ಕಾಗಲ್ಲ ಅಂತ ಕಾವೇರಿಯವರು ಹೇಳ್ತಾರೆ. ಅಗಸ್ತ್ಯ ಅವರು ಮುಡಿಸ್ತಾ ಇರ್ತಾರೆ ಹೂವನ್ನು. ಅಷ್ಟು ಮುಡಿಸಿ ಕಾವೇರಿಗೆ ಮುತ್ತು ಕೊಡೋಕ್ಕೆ ಹೋಗಿರ್ತಾರೆ. ಅಷ್ಟೊತ್ತಿಗೆ ತುಳಸಿ ಮತ್ತು ಕಮಂಗಿಯವರು ಬರ್ತಾರೆ, ಬಾಗಿಲು ಬಡಿತಾರೆ. ಬಾಗಿಲು ಬಡಿದಾಗಲೇ ಇವರು ಮತ್ತೆ ಶಾಕ್ ಆಗಿಬಿಡ್ತಾರೆ ಕಾವೇರಿಯವರು. ಅಯ್ಯೋ, ಇಷ್ಟೊತ್ತಲ್ಲಿ ಯಾರು ಇರ್ಬೋದು, ಯಾರು ಬಂದಿರ್ಬೋದು ಇಷ್ಟೊತ್ತಲ್ಲಿ, ಅಯ್ಯೋ ಮತ್ತಾರು ಕಮಂಗಿ ಬಂದಿರ್ಬೋದು, ಏ ನೀವು ಆಡ್ಕೊಳ್ಳಿ ಸರ್ ಆಡ್ಕೊಳ್ಳಿ ಅಂತ ಹೇಳ್ತಾರೆ ಕಾವೇರಿಯವರು. ಹೋಗಿ ಬಾಗಿಲು ತೆಗಿತಾರೆ. ನೋಡಿದ್ರೆ ಅಲ್ಲಿ ತುಳಸಿ ಮತ್ತು ಕಮಂಗಿಯವರು ಬಂದು ನಿಂತ್ಕೊಂಡಿರ್ತಾರೆ. ಏನು ಟೀಚರ್ ಹೊರಗಡೆನೇ ನಿಲ್ಸ್ಕೊಂಡು ಮಾತಾಡ್ತಾ ಇದ್ದೀರಾ ಅಂತ ತುಳಸಿ ಹೇಳ್ತಾಳೆ. ತುಳಸಿ ಹೇಳಿದಾಗ ಇಲ್ಲಿ ಒಳಗಡೆ ಸೆಕೆ ಇದೆ, ಹೊರಗಡೆನೇ ತಂಪಿದೆ ಅಲ್ಲ ಅಂತ ಹೇಳ್ತಾರೆ. ಚಾಪೆಯನ್ನು ತರೋದಕ್ಕೆ ಹೋಗ್ತಾರೆ, ಕಟ್ಟಿ ಮೇಲೆ ಹಾಸೋದಕ್ಕೆ. ಅಗಸ್ತ್ಯ ಅವರು ಮತ್ತೆ ಹಿಡ್ಕೊಳ್ತಾರೆ, ಬೇಗ ಬಂದುಬಿಡಬೇಕು ನೀನು ಅಂತ ಕಾವೇರಿಗೆ ಹೇಳ್ತಾರೆ. ಆಯಿತು ಸರ್ ಅಂತ ಹೋಗ್ತಾರೆ. ಹೋದಾಗ ಇಲ್ಲಿ ಇವ್ರು ಯಾಕೆ ಇಷ್ಟೊಂದು ಹೆದರ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ ತುಳಸಿ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಅಗಸ್ತ್ಯ ಅವರು ಒಳಗಡೆ ಓದ್ತಾ ಇರ್ತಾರೆ. ಕಮಂಗಿ ಅವರು ಕಾವೇರಿ ಅವರಿಗೆ ನಾನು ನೀವಂದರೆ ನನಗೆ ಇಷ್ಟ ಈ ರೀತಿ ಹೇಳ್ತಾ ಇರ್ತಾರೆ. ಟೀಚರ್ ನನಗೆ ಕುಡಿಯೋಕೆ ನೀರು ಬೇಕಿತ್ತು ಅಂತ ಹೇಳ್ತಾರೆ. ತುಳಸಿಗೆ ನೀರು ತಂದು ಕೊಡ್ತಾರೆ ಕಾವೇರಿಯವರು. ಕಾವೇರಿಯವರು ನೀರು ತಂದು ಕೊಟ್ಟ ಮೇಲೆ ಅಯ್ಯೋ ಏನೋ ಇದೆ ಒಳಗಡೆ ಯಾರೋ ಇದ್ದಿರ್ಬೋದು ಅಂತ ತುಳಸಿ ಅವರು ಹೇಳ್ತಾರೆ. ಅಯ್ಯೋ ಯಾರಾದರೂ ಇದ್ದಿದ್ರೆ ನಾನು ವಿಡಿಯೋ ಮಾಡಿ ಬಿಟ್ಟುಬಿಟ್ರೆ ಅವರಿಗೆ ನನಗೆ ಇಪ್ಪತ್ತಲ್ಲ ಐವತ್ತು ಸಾವಿರ ಬರುತ್ತೆ ಅಕೌಂಟಿಗೆ ಅಂತ ತುಳಸಿ ಸ್ಕೆಚ್ ಹಾಕ್ತಾ ಇರ್ತಾಳೆ. ಟೀಚರ್ ಟೀಚರ್ ನನಗೆ ಯಾಕೋ ಹೊಟ್ಟೆ, ನಾನು ರೆಸ್ಟಿಗೆ ಹೋಗಬೇಕು ಅಂತ ತುಳಸಿ ಅವರು ಹೇಳ್ತಾರೆ. ಇಲ್ಲಿ ಅಗಸ್ತ್ಯನ ಮನೆಯಲ್ಲಿ ಲಲಿತಮ್ಮ ಊಟನ ರೆಡಿ ಮಾಡಿರ್ತಾರೆ. ನಿತ್ಯ ಬರ್ತಾಳೆ, ಏನು ಮಾಡಿದ್ಯಾ ಅಂತ ಬಂದು ಕೇಳ್ತಾಳೆ. ಮಿಂಚು ಶಟ್ಕೊಂಡು ಕುಂತಿರ್ತಾಳೆ. ಯಾಕಂದರೆ ನನಗೆ ಊಟ ಬೇಡ, ನನಗೆ ಅಪ್ಪ ಬಂದೇ ಊಟ ಮಾಡಿಸ್ಬೇಕು ಅಂತ ಮಿಂಚು ಹೇಳ್ತಾಳೆ. ನೇ ನಿತ್ಯ ಫೋನ್ ಮಾಡಿ ಅಗಸ್ತ್ಯನಿಗೆ ಅಂತ ಹೇಳ್ತಾರೆ. ಅಗಸ್ತ್ಯ ಅಂದರೆ ಅರ್ಜುನ್ ಆಗಿ ಹೋಗಿರ್ತಾನೆ, ಅಗಸ್ತ್ಯ ಅಂತ ಹೇಳ್ತಾ ಇದ್ದೀನಿ ನಾನು. ಅಗಸ್ತ್ಯಗೆ ಫೋನ್ ಮಾಡಿ, ಅರ್ಜುನ್ಗೆ ಫೋನ್ ಮಾಡಿ ಅಂತ ಹೇಳ್ತಾರೆ ಲಲಿತಮ್ಮ. ಲಲಿತಮ್ಮ ಹೇಳಿದ ನಂತರ ಇವಳು ತುಳಸಿ ಅವರು ರೆಸ್ಟಿಗೆ ಬಚ್ಚಲಲ್ಲಿ ನೀರಿರಲ್ಲ ಅಂತ ಕಾವೇರಿ ಅವರು ಹೇಳ್ತಾರೆ. ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅಂತ ಹೇಳಿ ತುಳಸಿ ಅವರು ಒಳಗಡೆ ಹೋಗ್ತಾರೆ. ಅಯ್ಯೋ ಇದನ್ನು ಹೇಗಾದರೂ ಅಗಸ್ತ್ಯ ಅವರಿಗೆ ಹೇಳಬೇಕಲ್ಲ.
ಟೀಚರ್ ನೀವು ಬಲಗಡೆ ಹೋಗಿ ನೇರ ಹೋಗಿ ಅಲ್ಲೇ ಬಚ್ಚಲಿದೆ ಅಂತ ಕಾವೇರಿಯವರು ದೊಡ್ಡದಾಗಿ ಜೋರಾಗಿ ಕೂಗಿ ಹೇಳ್ತಾರೆ. ಅಗಸ್ತ್ಯ ಅವರು ಅಂದ್ಕೊಳ್ತಾರೆ, ಅರೆ ಇವರೇನೋ ನನಗೆ ಸಂದೇಶ ಕೊಡುತ್ತಾ ಇರ್ಬೋದು, ಯಾರೋ ಬಂದಿರ್ಬೋದು ಅಂತ ಅಗಸ್ತ್ಯ ಅವರು ಆ ರಗ್ಗನ್ನು ತೆಗೆದುಕೊಳ್ತಾರೆ. ಇಲ್ಲಿ ಮಿಂಚು ಶಟ್ಕೊಂಡು ಕುಂತಿರ್ತಾಳೆ, ನಾವು ಊಟ ಮಾಡಲ್ಲ ಅಂತ. ಅಯ್ಯೋ ಮಿಂಚು ಬಾರೆ, ಬರ್ತಾನೆ ಅರ್ಜುನ್ ಬಾರೆ ನೀನು ಅಂತ ಕರೀತಾರೆ. ಹೇ ನಿತ್ಯ ಫೋನ್ ಮಾಡಿ ಫೋನ್ ಮಾಡಿ ನೀನು ಅಣ್ಣಂಗೆ ಫೋನ್ ಮಾಡಿ ಅಂತ ಲಲಿತಮ್ಮ ಹೇಳ್ತಾರೆ. ಫೋನನ್ನು ಮಾಡ್ತಾರೆ, ರಿಂಗ್ ಆಗುತ್ತೆ. ಅರೆ ಇದ್ಯಾವ ರಿಂಗು, ನಿಮ್ಮದು ರಿಂಗ್ ಟೋನ್ ಬೇರೆ ಇತ್ತಲ್ಲ ಟೀಚರ್ ಅಂತ ಕಮಂಗಿ ಹೇಳ್ತಾನೆ. ಕಮಂಗಿ ಹೇಳಿದ ನಂತರ ರಿಂಗ್ ಆದ ತಕ್ಷಣ ಮತ್ತೆ ಆ ತುಳಸಿ ಓಡಿ ಬರ್ತಾಳೆ. ಅರೆ ಯಾರೋ ಬಂದಿರ್ಬೋದು, ಹಾಗಾದರೆ ನಾನು ವಿಡಿಯೋ ಮಾಡ್ತೀನಿ ಅಂತ ಅಂದ್ಕೊಳ್ತಾರೆ. ಇವಳು ಮಿಂಚು ಮೊಬೈಲನ್ನು ಇಸ್ಕೊಂಡು ನಾನೇ ಫೋನ್ ಮಾಡ್ತೀನಿ, ನಾ ಫೋನ್ ಮಾಡಿದ್ರೆ ಮಾತ್ರ ಅಪ್ಪ ಬರೋದು ಅಂತ ಮಿಂಚು ಹೇಳ್ತಾಳೆ. ಅಪ್ಪ ಬೇಗ ಬಾರಪ್ಪ ನೀನು, ನನಗೆ ಹೊಟ್ಟೆ ಹಸುವಾಗಿದೆ ಅಂತ ಮಿಂಚು ಅವರು ಹೇಳ್ತಾರೆ. ಅಯ್ಯೋ ಬರ್ತೀನಮ್ಮ, ಬರ್ತೀನಿ ಬರ್ತೀನಿ ಈಗಲೇ ಬರ್ತೀನಿ ಅಂತ ಅಗಸ್ತ್ಯ ಅವರು ಫೋನನ್ನು ಕಟ್ ಮಾಡಿ ಇಡ್ತಾರೆ. ಆ ತುಳಸಿ ಒಳಗಡೆ ಬರ್ತಾರೆ. ಒಳಗಡೆ ಬಂದ ನಂತರ ಆ ಇವರು Kaveri teacher main switch off ಮಾಡಿಬಿಡ್ತಾರೆ, ಕರೆಂಟೇ ಹೋಗಿಬಿಡುತ್ತೆ. ಕರೆಂಟ್ ಹೋದ ನಂತರ ಕಮಂಗಿ ನೋಡ್ತಾನೆ, ಕಳ್ಳ ಕಳ್ಳ ಅಂತ ಹಿಡಿಯೋದಕ್ಕೆ ಹೋಗ್ತಾನೆ. ಅದು ಕಾವೇರಿ ಟೀಚರು ಕಮಂಗಿಗೆ ಹೊಡಿತಾರೆ ಕತ್ಲಲ್ಲಿ, ಅವ್ರಿಗೆ ಗೊತ್ತಿರುತ್ತೆ ಅಗಸ್ತ್ಯ ಅಂತ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.